ಡಾ. ಲೋಕೇಶ್ ಮತ್ತು ಸಿಬ್ಬಂದಿ ಅವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಕುಕನೂರು ಪಟ್ಟಣದ ಮುಂಡರಗಿ ಅನ್ನದಾನೀಶ್ವರ ಶಾಖಾಮಠದಲ್ಲಿ ಅಕ್ಟೋಬರ್ 10 ಶನಿವಾರದಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಆರೋಗ್ಯ ತಪಾಸಣೆ ನೆರವೇರಿಸಲಾಗುತ್ತದೆ. ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಸಾರ್ವಜನಿಕರು ಆಗಮಿಸಿ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಕೊಪ್ಪಳ ಜಿಲ್ಲೆಯಲ್ಲಿ ಹೆಸರಾಂತ ಸಿದ್ಧ ಹಸ್ತರೂ ಆದ ಡಾಕ್ಟರ್ ಲೋಕೇಶ್ ತಜ್ಞ ಆಯುರ್ವೇದ ವೈದ್ಯರುಗಳಿಂದ ಉಚಿತ ಆರೋಗ್ಯ ತಪಾಸಣೆ, ಸಂಧಿವಾತ, ಮೊಣಕಾಲು ನೋವು ಆಪರೇಷನ್ ಇಲ್ಲದೆ ಮೊಣಕಾಲು ನೋವು ನಿವಾರಿಸಲಾಗುವುದು. ನೇತ್ರಾರೋಗ ಕಣ್ಣಿನ ಚಿಕಿತ್ಸೆ ಯಶಸ್ವಿನಿ ಯೋಜನೆಯಲ್ಲಿ ಉಚಿತವಾಗಿ ಕಣ್ಣಿನ ಪೊರೆಯ ಆಪರೇಷನ್ ಮಾಡಲಾಗುವುದು. ತಲೆ ನೋವಿಗೆ ಮೂಗಿನಲ್ಲಿ ಔಷಧಿ ಹಾಕುವುದರ ಮುಖಾಂತರ ಅರ್ಧ ತಲೆನೋವು ನಿವಾರಿಸಲಾಗುವುದು. ನರುಲಿ ದೇಹದ ಯಾವುದೇ ಭಾಗದಲ್ಲಿರುವ ನರಲಿಗಳನ್ನು ಕೆಲವೇ ನಿಮಿಷಗಳಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ತೆಗೆಯಲಾಗುವುದು. ಸ್ವರ್ಣಬಿಂದು ನವಜಾತ ಶಿಶುಗಳು, ಚಿಕ್ಕ ಮಕ್ಕಳಿಗಾಗಿ ಆಯುರ್ವೇದದ ರೋಗನಿರೋಧಕ ಲಸಿಕೆ ಹಾಕಲಾಗುವುದು. ಶಿಬಿರದ ಉಪಯೋಗ ಪಡೆಯಲು ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಿ ಎಂದು ವೈದ್ಯಾಧಿಕಾರಿ ಕೋರಿದ್ದಾರೆ. ಉಚಿತವಾಗಿ ಹೃದಯ ರೋಗ ತಪಾಸಣೆ ಮತ್ತು ಇಸಿಜಿ ಮಾಡಲಾಗುತ್ತದೆ. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ನಮಸ್ಕಾರ. ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ವತಿಯಿಂದ ಇದೇ ತಿಂಗಳಿನ 4-10-2025ರಂದು ಕುಕ್ಕನೂರಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಉಚಿತ ತಪಾಸಣೆ, ಚಿಕಿತ್ಸಾ ಹಾಗೂ ಶಿಬಿರದಲ್ಲಿ ತಾವು ಕುಕ್ಕನೂರಿನ ಗ್ರಾಮಸ್ಥರು ಎಲ್ಲರೂ, ಆ ಸುತ್ತಮುತ್ತಲಿನಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಸಹ ಈ ಒಂದು ಸದ್ವಿನಿಯೋಗವನ್ನು ಉಚಿತ ಒಂದು ತಪಾಸಣೆ ಹಾಗೂ ಚಿಕಿತ್ಸಾ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಇದರ ಸದ್ವಿನಿಯೋಗನ ಪಡ್ಕೋಬೇಕು ಅಂತ ತಮ್ಮಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇಲ್ಲಿ ನೀಡ್ತಕ್ಕಂತಹ ಚಿಕಿತ್ಸೆಗಳು ಮಂಡಿ ನೋವು, ಆನಂತರ ನರುಲೆ, ದೇಹದಲ್ಲಿ ಬೆಳೆದಿರ್ತಕ್ಕಂತಹ ಬೇಡವಾಗಿರ್ತಕ್ಕಂತಹ ನರುಲೆ, ದುರ್ಮಾಂಸದ ನರುಲೆ ಹಾಗೂ ಅರ್ಧ ತಲೆನೋವು ಹಾಗೂ ಉಚಿತ ಹೃದಯ ರೋಗ ತಪಾಸಣೆ, ECG ತಪಾಸಣೆ. ಈ ಅಗಸ್ತ್ಯ ಒಂದು ನುರಿತ ವೈದ್ಯರ ತಂಡದಿಂದ ಈ ನಿಮಗೆ ಇಷ್ಟು ಸೌಲಭ್ಯ ದೊರೀತಾ ಇದೆ. ದಯವಿಟ್ಟು ಸಾರ್ವಜನಿಕರು, ಕುಕ್ಕನೂರಿನ ಗ್ರಾಮಸ್ಥರು, ಆ ಕುಕ್ಕನೂರಿನ ಸುತ್ತಮುತ್ತಲು ಇರತಕ್ಕಂತಹ ಗ್ರಾಮಸ್ಥರು ಎಲ್ಲರೂ ಸಹ ಇದರ ಸದ್ವಿನಿಯೋಗವನ್ನು ಪಡ್ಕೋಬೇಕು ಅಂತ ಈ ಮುಖಾಂತರ ತಮ್ಮಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ನಮಸ್ಕಾರ. ನಾನು ವೈದ್ಯ ಲೋಕೇಶ್.